ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರೇಣುಕಾ ಎಲ್ಲಮ್ಮ ದೇವಿ ಹಿಂದೂ ಧರ್ಮದ ದೇವತೆ. ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಪೂಜಿಸಲಾಗುವ ಈ ದೇವತೆಯು ಕಾಳಿಯ ಸ್ವರೂಪವೆಂದು ಭಾವಿಸಲಾಗುತ್ತದೆ. ಸ್ನೇಹಿತರೆ, ರೇಣುಕಾ ರಾಜನೆಂಬುವವನಿಗೆ ಮಕ್ಕಳಿಲ್ಲದೆ ಇದ್ದ ಕಾರಣ ಅವನು ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡಿದ. ಇದರಿಂದ ಕಾಳಿ ಸ್ವರೂಪಳಾದ ಹೆಣ್ಣು ಮಗು ಒಂದು ಜನಿಸಿತು. ಆ ಮಗುವಿಗೆ ರೇಣುಕಾ ರಾಜನು ರೇಣುಕಾದೇವಿ ಎಂದು ಹೆಸರಿಟ್ಟನು. ಸ್ನೇಹಿತರೆ, ರೇಣುಕಾದೇವಿಯು 8 ವರ್ಷದವಳಿದ್ದಾಗ ರಾಜನು ಅಗಸ್ತ್ಯ ಮುನಿಗಳ ಸೂಚನೆಯಂತೆ ಮಗಳನ್ನು ಜಮದಗ್ನಿ ಮಹರ್ಷಿಗಳಿಗೆ ಕೊಟ್ಟು ಮದುವೆ ಮಾಡುತ್ತಾನೆ. ದಂಪತಿಗಳಿಬ್ಬರು ರಾಮಶೃಂಗ ಪರ್ವತದಲ್ಲಿ ವಾಸಿಸುತ್ತಾರೆ. ಪತಿವ್ರತೆಯಾದ ರೇಣುಕಾದೇವಿಯು ಗಂಡನಿಗೆ ಎಲ್ಲ ರೀತಿಯ ಸೇವೆಯನ್ನು ಮಾಡುತ್ತಿರುತ್ತಾಳೆ. ಮುಂಜಾನೆ ಎದ್ದು ಅಲ್ಲೇ ಇದ್ದ ಮಲಪಹರಿ ಎಂಬ ನದಿಯಲ್ಲಿ ಸ್ನಾನ ಮಾಡಿ ಮಣ್ಣಿನಿಂದ ಒಂದು ಬಿಂದಿಗೆ ಮಾಡಿ ಒಂದು ಹಾವನ್ನು ಸಿಂಬಿಯನ್ನಾಗಿ ಮಾಡಿಕೊಂಡು ನೀರು ಹೊತ್ತು ಮನೆಗೆ ತರುತ್ತಿರುತ್ತಾಳೆ. ಮುಂದೆ ರೇಣುಕಾದೇವಿ 5 ಜನ ಗಂಡು ಮಕ್ಕಳಿಗೆ ಜನ್ಮ ಕೊಡುತ್ತಾಳೆ. ವಸು, ವಿಶ್ವವಸು, ಬಿಹುದ್ಯಾನು, ಭೃತ್ವಕಣ್ವ ಮತ್ತು ರಾಮಭದ್ರ. ಮುಂದೆ ರಾಮಭದ್ರ ಶಿವ ಪಾರ್ವತಿಯ ಆಶೀರ್ವಾದದಿಂದ ಪರಶು ಎಂಬ ಅಸ್ತ್ರವನ್ನು ಪಡೆದು ಪರಶುರಾಮ ಎಂಬ ಹೆಸರನ್ನು ಪಡೆಯುತ್ತಾನೆ. ಸ್ನೇಹಿತರೆ, ಒಂದು ದಿನ ರೇಣುಕಾದೇವಿಯು ನದಿಗೆ ನೀರನ್ನು ತರಲು ಹೋದಾಗ ಅಲ್ಲಿ ನೀರಲ್ಲಿ ಆಟವಾಡುತ್ತಿದ್ದ ಗಂಧರ್ವರನ್ನು ನೋಡುತ್ತಾಳೆ. ಇದರಿಂದ ಮನೆಗೆ ನೀರಿಲ್ಲದೆ ತೆರಳುತ್ತಾಳೆ. ಇದನ್ನು ಕಂಡ ಜಮದಗ್ನಿ ಮಹರ್ಷಿ ಕೋಪಗೊಂಡು ರೇಣುಕಾದೇವಿಯನ್ನ ಮನೆಯಿಂದ ಹೊರಗೆ ಕಳಿಸುತ್ತಾರೆ. ರೇಣುಕಾದೇವಿಯು ತಪಸ್ಸಿಗೆ 3 ದಿನ ಕೂರುತ್ತಾಳೆ. ಏಕನಾಥ ಮತ್ತು ಜೋಗೀಶ್ವರ ಎಂಬುವವರು ಬಂದು 3 ದಿನದಲ್ಲಿ ಗಂಡನನ್ನು ಒಲಿಸಿಕೊಳ್ಳುವ ವ್ರತವನ್ನು ಹೇಳಿಕೊಡುತ್ತಾರೆ. ಅದನ್ನು ಮಾಡಿ ರೇಣುಕಾದೇವಿ 4ನೇ ದಿನ ಮನೆಗೆ ಹಿಂದಿರುಗುತ್ತಾಳೆ. ಆದರೆ ಕೋಪಹಾರರ ಜಮದಗ್ನಿ ಮಹರ್ಷಿಗಳು ಪರಶುರಾಮನನ್ನು ಕರೆದು ತಾಯಿಯ ತಲೆಯನ್ನು ಕಡಿದು ಹಾಕಲು ಹೇಳುತ್ತಾರೆ. ತಂದೆಯ ಮಾತನ್ನು ಪಾಲಿಸಲು ಪರಶುರಾಮ ಆಯುಧವನ್ನು ಎತ್ತಿದಾಗ ರೇಣುಕಾದೇವಿಯು ಅಲ್ಲಿಂದ ತಪ್ಪಿಸಿಕೊಂಡು ಎಲ್ಲಮ್ಮ ಎಂಬ ಹೆಂಗಸಿನ ಮನೆಯಲ್ಲಿ ಮರೆಮಾಚಿಕೊಳ್ಳುತ್ತಾಳೆ. ಆದರೆ ಪರಶುರಾಮ ತಾಯಿಯನ್ನು ಹಿಂಬಾಲಿಸಿ ತಾಯಿಯ ತಲೆ ಕಡಿದು ಹಾಕಲು ಹೋಗಿ ಎಲ್ಲಮ್ಮನ ತಲೆಯನ್ನು ಹಾಗೂ ತಾಯಿಯ ತಲೆಯನ್ನು ಕಡಿದು ಹಾಕುತ್ತಾನೆ. ಸ್ನೇಹಿತರೆ, ಪಿತೃವಾಕ್ಯ ಪರಿಪಾಲನೆಗಾಗಿ ಜಮದಗ್ನಿ ಮಹರ್ಷಿ ಪರಶುರಾಮನನ್ನು ಮೆಚ್ಚಿ ವರವನ್ನು ಕೇಳಲು ಹೇಳುತ್ತಾನೆ. ಪರಶುರಾಮರು ತನ್ನ ತಾಯಿಯನ್ನು ಬದುಕಿಸಿ ಕೊಡಿ ಎಂದು ಕೇಳುತ್ತಾನೆ. ಜಮದಗ್ನಿ ಮಹರ್ಷಿಗಳು ಪರಶುರಾಮರಿಗೆ ನೀರನ್ನು ಕೊಟ್ಟು ಅದನ್ನ ತನ್ನ ತಾಯಿಯ ದೇಹದ ಮೇಲೆ ಚುಮುಕಿಸಿ ಬದುಕಿಸಿಕೊಳ್ಳಲು ಹೇಳುತ್ತಾನೆ. ಆದರೆ ಪರಶುರಾಮ ಆತುರದಲ್ಲಿ ಎಲ್ಲಮ್ಮನ ತಲೆಯನ್ನ ತನ್ನ ತಾಯಿಯ ದೇಹಕ್ಕೆ ಜೋಡಿಸಿ ಬದುಕಿಸುತ್ತಾನೆ. ಹೀಗಾಗಿ ಈಗಲೂ ಕೂಡ ರೇಣುಕಾದೇವಿಯನ್ನ ಎಲ್ಲಮ್ಮ ದೇವಿ ಎಂದು ಶ್ರೀ ಎಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜಿಸುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾವಿಷ್ಣುವಿನ 6ನೇ ಅವತಾರವಾದ ಪರಶುರಾಮರ ತಾಯಿಯಾದ ರೇಣುಕಾದೇವಿಯು ರೇಣುಕಾ ಎಲ್ಲಮ್ಮನಾದ ಕತೆ ಹಾಗೂ ಮಹರ್ಷಿ ಜಮದಗ್ನಿಯ ಸತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.